ಅಂಗವೈಕಲ್ಯ ದೊಡ್ಡ ಶಾಪ. ಇದಕ್ಕೆ ತುತ್ತಾದ ಯಾವುದೇ ವ್ಯಕ್ತಿ ತನ್ನ ಪರಿಸ್ಥಿತಿಗೆ ಮರುಗುತ್ತಾ ಕೂರೋದು ಸಹಜ. ಆದ್ರೆ ಅಂಗವೈಕಲ್ಯ ನನ್ನ ಪಾಲಿನ ಪುಣ್ಯ ಅಂತ ಭಾವಿಸಿ ಸಾಧಿಸಿ ತೋರಿಸಿದವರು ಶ್ರೀಮತಿ ಅನಿತಾ ವಿ. ಶಾಶ್ವತ ಅಂಗವೈಕಲ್ಯಕ್ಕೀಡಾದ ಇವರು ಇಡೀ ವಿಶ್ವದ ಗಮನ ಸೆಳೆದಿದ್ದಾರೆ. ಎರಡ್ ಸಾವಿರದ ಹದಿನೇಳನೇ ಸಾಲಿನಲ್ಲಿ ಕಠ್ಮಂಡು, ನೇಪಾಳದಲ್ಲಿ ನಡೆದ ಅಂತಾರಾಷ್ಟ್ರೀಯ ಪ್ಯಾರಾ ಅಥ್ಲೆಟಿಕ್ಸ್ನ ಶಾಟ್ಪುಟ್ನಲ್ಲಿ ಎರಡನೇ ಸ್ಥಾನ ಪಡೆದರು. ಅಲ್ಲದೆ ಡಿಸ್ಕಸ್ ಥ್ರೋನಲ್ಲಿ ಪ್ರಥಮ ಸ್ಥಾನ ಪಡೆದಿದ್ದಾರೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ಶ್ರೀಲಂಕಾದಲ್ಲಿ ನಡೆದ ಅಂತಾರಾಷ್ಟ್ರೀಯ ಪ್ಯಾರಾ ಅಥ್ಲೆಟಿಕ್ಸ್ ಕ್ರೀಡಾಕೂಟದ ಡಿಸ್ಕಸ್ ಥ್ರೋನಲ್ಲಿ ಬೆಳ್ಳಿ ಪದಕ ಗಳಿಸಿದ್ರು. ನೂರು ಮೀಟರ್ ಓಟದಲ್ಲಿ ಕಂಚಿನ ಪದಕ ಗಳಿಸಿ ರಾಷ್ಟ್ರಕ್ಕೆ ಹೆಸರು ತಂದಿದ್ದಾರೆ. ಹೀಗೆ ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಮಾಡಿರುವ ಅನಿತಾ ಅವರು ಜನಿಸಿದ್ದು ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕಿನ ಅತಿ ಹಿಂದುಳಿದ ಬೈರಗಾನಹಳ್ಳಿ ಗ್ರಾಮದಲ್ಲಿ. ಖಾಸಗಿ ಬಸ್ ಚಾಲಕರಾಗಿದ್ದ ವೆಂಕಟರಮಣಪ್ಪ ಹಾಗೂ ರತ್ನಮ್ಮ ದಂಪತಿಯ ಮೂವರು ಮಕ್ಕಳಲ್ಲಿ ಇವರೇ ಹಿರಿಯರಾಗಿ ಜನಿಸಿದ್ರು. ಮೂರನೇ ವರ್ಷಕ್ಕೆ ಪೋಲಿಯೋಗೆ ತುತ್ತಾದ ಅನಿತಾ ಅವರು ಎಡಗಾಲು ಸ್ವಾಧೀನ ಕಳೆದುಕೊಂಡ್ರು. ಅಲ್ಲದೆ ಬೆನ್ನು ಊನಗೊಂಡಿತು. ಹಿರಿಯರು ನಡೆಸಿದ ಪ್ರಯತ್ನಗಳೆಲ್ಲವೂ ವಿಫಲವಾಗಿ ಶಾಶ್ವತ ವೈಕಲ್ಯಕ್ಕೀಡಾದ್ರು. ಬಡತನವನ್ನೇ ಹಾಸಿ ಹೊದ್ದುಕೊಂಡ ಕುಟುಂಬದ ಪರಿಸ್ಥಿತಿಯಲ್ಲೂ ಹುಟ್ಟೂರಿನಲ್ಲೇ ಎಸ್ಎಸ್ಎಲ್ಸಿವರೆಗೂ ಶಿಕ್ಷಣ ಪಡೆದುಕೊಂಡ್ರು. ಬೆಂಗಳೂರಿನ ಬಿಜಿಎಸ್ ಕಾಲೇಜಿನಲ್ಲಿ ಬಿಎ ಪೂರೈಸಿದ ನಂತರ ಎಪಿಡಿ ಅಂಗವಿಕಲ ಸಂಸ್ಥೆಯಲ್ಲಿ ಐಟಿಐ ತರಬೇತಿ ಪಡೆದುಕೊಂಡ್ರು. ಈ ಸಂದರ್ಭದಲ್ಲೇ ಅಲ್ಲಿನ ಕೋಚ್ ಅನಿತಾ ಅವರಲ್ಲಿನ ಜೀವನೋತ್ಸಾಹ ಕಂಡು ಪ್ರಭಾವಿತರಾದ್ರು. ಕ್ರೀಡಾ ಚಟುವಟಿಕೆಯಲ್ಲಿ ತೊಡಗಿಸಿಕೊಳ್ಳಲು ಮನವೊಲಿಸಿ ಪ್ರೋತ್ಸಾಹಿಸಿದ್ರು. ಅವರ ಪ್ರೋತ್ಸಾಹ ಮತ್ತು ತರಬೇತಿಯಿಂದ ಬ್ಯಾಡ್ಮಿಂಟನ್ ಆಟದಲ್ಲಿ ಪರಿಣಿತಿ ಸಾಧಿಸಿದ್ರು.
ಒಳ್ಳೆಯ ಕ್ರೀಡಾಪಟು ಆಗಬೇಕಾದ್ರೆ ಈಗ ಪ್ರತಿಯೊಬ್ಬ ಕ್ರೀಡಾಪಟುಗೆ ಅವರಿಗೆ ಆದಂಥ ಶ್ರದ್ಧೆ, ಶ್ರಮ, ಆಸಕ್ತಿ ಜೀವನದಲ್ಲಿ ಅವರೇ ಅವರನ್ನು ಅಳವಡಿಸ್ಕೊಂಬಿಟ್ರೆ ಅನಿತವ್ರ ಥರ ಎಲ್ಲ ಒಳ್ಳೊಳ್ಳೆ ಕ್ರೀಡಾಪಟುಗಳಾಗಿ ಮುಂದೆ ಬರ್ಬೋದು, ಭಾರತಕ್ಕೂ ನಮ್ಮ ರಾಜ್ಯಕ್ಕೂ ಒಳ್ಳೆ ಹೆಸರು ತರ್ಬೋದು ಅಂತ ಆಶಿಸ್ತಾ ಇದ್ದೀನಿ ಸರ್.
ನಮ್ಮ ಕೋಚ್ ಅವರ ಸಹಕಾರದಿಂದ ಪ್ರತಿದಿನ ಬೆಳಗ್ಗೆ ಎರಡು ಗಂಟೆ ಹಾಗೂ ಸಾಯಂಕಾಲ ಎರಡು ಗಂಟೆಗಳ ಕಾಲ ಸತತವಾಗಿ ಪ್ರಾಕ್ಟೀಸನ್ನು ತೆಗೆದುಕೊಂಡು ರಾಜ್ಯ ಮಟ್ಟದಿಂದ ಈಗ ಅಂತಾರಾಷ್ಟ್ರೀಯ ಮಟ್ಟದವರೆಗೂ ನಾನು ಬೆಳೆಯಲು ಸಾಧ್ಯವಾಯಿತು.
ಹಾಗೆಯೇ ಇನ್ನು ಮುಂದೇನು ಇನ್ನೂ ಅನೇಕ ಅಂತಾರಾಷ್ಟ್ರೀಯ ಮಟ್ಟಗಳಲ್ಲಿ ನಮ್ಮ ದೇಶವನ್ನು ಪ್ರತಿನಿಧಿಸಿ ಇನ್ನೂ ನಮ್ಮ ದೇಶಕ್ಕೋಸ್ಕರ ಒಳ್ಳೆಯ ಚಿನ್ನದ ಮೆಡಲನ್ನು ತರಲು ನಾನು ಇನ್ನೂ ಕಷ್ಟಪಡುತ್ತೇನೆ.
ಎರಡ್ ಸಾವಿರದ ಹದಿನೈದರಲ್ಲಿ ಬೆಂಗಳೂರಿನಲ್ಲಿ ನಡೆದ ರಾಷ್ಟ್ರೀಯ ಕ್ರೀಡಾಕೂಟದಲ್ಲಿ ಬ್ಯಾಡ್ಮಿಂಟನ್ ಸಿಂಗಲ್ಸ್ನಲ್ಲಿ ಬೆಳ್ಳಿ ಪದಕ ಪಡೆದಿದ್ದಾರೆ. ಎರಡ್ ಸಾವಿರದ ಹದಿನಾರರಲ್ಲಿ ಫರೀದಾಬಾದ್ನಲ್ಲಿ ನಡೆದ ರಾಷ್ಟ್ರೀಯ ಪ್ಯಾರಾ ಬ್ಯಾಡ್ಮಿಂಟನ್ ಪಂದ್ಯಾವಳಿಯಲ್ಲಿ ಭಾಗವಹಿಸಿ ಸಿಂಗಲ್ಸ್ನಲ್ಲಿ ಮತ್ತು ಡಬಲ್ಸ್ನಲ್ಲಿ ಬೆಳ್ಳಿ ಪದಕ ಗಳಿಸಿದರು. ಮಿಕ್ಸೆಡ್ ಡಬಲ್ಸ್ನಲ್ಲಿ ಚಿನ್ನದ ಪದಕ ಪಡೆದುಕೊಂಡಿದ್ದಾರೆ. ಎರಡ್ ಸಾವಿರದ ಹದಿನೇಳರಲ್ಲಿ ತೆಲಂಗಾಣದಲ್ಲಿ ನಡೆದ ರಾಷ್ಟ್ರೀಯ ಬ್ಯಾಡ್ಮಿಂಟನ್ ಪಂದ್ಯಾವಳಿಯಲ್ಲಿ ಸಿಂಗಲ್ಸ್ನಲ್ಲಿ ಕಂಚು ಹಾಗೂ ಡಬಲ್ಸ್ನಲ್ಲಿ ಚಿನ್ನದ ಪದಕ ಪಡೆದಿದ್ದಾರೆ.
ಸುಮಾರು ಎರಡು ಸಾವಿರದ ಇಸ್ವಿಯಲ್ಲಿ ನಾನು ಕ್ರೀಡೆಯಲ್ಲಿ ಭಾಗವಹಿಸಲು ಪ್ರಾರಂಭ ಮಾಡಿ ಅಲ್ಲಿನಿಂದ ಎರಡು ಸಾವಿರದ ಇಪ್ಪತ್ತರವರೆಗೆ ಇಲ್ಲಿವರೆಗೂ ಅನೇಕ ರಾಷ್ಟ್ರೀಯ ಹಾಗೂ ಅಂತಾರಾಷ್ಟ್ರೀಯ ಮಟ್ಟಗಳಲ್ಲಿ ಅನೇಕ ಬಹುಮಾನಗಳನ್ನು ಪಡೆದಿರುತ್ತೇನೆ. ನನಗೆ ಅಂಗವಿಕಲತೆ ಇದೆ, ನಾನು ಈ ಸಾಧನೆ ಮಾಡಲು ಸಾಧ್ಯವಿಲ್ಲ ಅಂತ ನನ್ನ ಮನಸ್ಸಿಗೆ ಯಾವತ್ತೂ ಆ ಭೇದ ಭಾವ ಬಂದಿಲ್ಲ.
ಬ್ಯಾಡ್ಮಿಂಟನ್ ಅಷ್ಟೇ ಅಲ್ಲದೆ ಕೇರಂ ಮತ್ತು ಟೇಬಲ್ ಟೆನ್ನಿಸ್ ಹಾಗೂ ವಾಲಿಬಾಲ್ ಕ್ರೀಡೆಯಲ್ಲೂ ಪರಿಣಿತಿ ಸಾಧಿಸಿದ್ದು ಹಲವಾರು ಪಂದ್ಯಾವಳಿಗಳಲ್ಲಿ ಪ್ರಥಮ, ದ್ವಿತೀಯ ಸ್ಥಾನ ಪಡೆದುಕೊಂಡಿದ್ದಾರೆ. ಕೋಲಾರ ಜಿಲ್ಲಾ ಯೂತ್ ಐಕಾನ್ ಆಗಿರುವ ಅನಿತಾ ಅವರ ಸಾಧನೆಗೆ ಆರ್ಥಿಕ ಚೈತನ್ಯದ ಕೊರತೆ ಸ್ವಲ್ಪ ಮಟ್ಟಿಗೆ ಅಡ್ಡಗಾಲಾಗಿದೆ. ಇವರ ಪ್ರತಿಭೆಗೆ ಹಲವು ಪ್ರಶಸ್ತಿ, ಗೌರವಗಳು ಒಲಿದು ಬಂದಿವೆ. ಚಿಕ್ಕಂದಿನಿಂದ ಜನ್ಮ ಕಂಟಿಕೊಂಡು ಬಂದ ಅಂಗವೈಕಲ್ಯವನ್ನ ಮೆಟ್ಟಿ ನಿಂತು ಕ್ರೀಡಾ ಕ್ಷೇತ್ರದಲ್ಲಿ ಅಪಾರ ಸಾಧನೆಗೆ ಕರ್ನಾಟಕ ಸರ್ಕಾರದ ಕೋಲಾರ ಜಿಲ್ಲಾ ಯುವಜನ ಸೇವಾ ಇಲಾಖೆಯ ಬೆಂಬಲವಿದೆ.
ಅವರು ನಮ್ಮ ಸಂಸ್ಥೆಗೆ ಎರಡು ಸಾವಿರದ ಎರಡರಲ್ಲಿ ಒಂದು ಕೌಶಲ್ಯ ತರಬೇತಿಯನ್ನು ಪಡೆಯೋದಕ್ಕೋಸ್ಕರ ನಮ್ಮಲ್ಲಿ ಬಂದು, ಅವರು ವಿಕಲಚೇತನ ಮಹಿಳೆ ಆಗಿದ್ದರೂ ಕೂಡ ಆ ಆ ವಿದ್ಯಾರ್ಥಿ ಪ್ರ ಪ್ರಥಮ ದಿನದಿಂದ ಹಿಡಿದು ಅವಳು ಏನು ಎರಡು ವರ್ಷ ನಮ್ಮ ಸಂಸ್ಥೆಯಲ್ಲಿದ್ದು ಭಾಳಷ್ಟು ಪ್ರೊಆಕ್ಟಿವ್ ಆಗಿ ಅವಳ ಜೀವನವನ್ನು ರೂಪಿಸ್ಕೊಂಡ್ರೆ ಭಾಳಷ್ಟು ಶ್ರಮವನ್ನು ವಹಿಸಿರ್ತಕ್ಕಂಥದ್ದನ್ನು ನಾವು ಆ ದಿನಗಳಲ್ಲಿ ನೋಡ್ತಾ ಬಂದಿದ್ದೇವೆ. ನಮ್ಮ ಸಂಸ್ಥೆ ಅದು ಮ್ಯಾನೇಜ್ಮೆಂಟ್ ಇರ್ಬೋದು, ನಮ್ಮ ಟೀಚಿಂಗ್ ವರ್ಗ ಇರ್ಬೋದು ಕೂಡ ಅವಳಿಗೆ ಬೇಕಾಗಿರ್ತಕ್ಕಂಥ ಪ್ರೋತ್ಸಾಹವನ್ನು ನೀಡ್ತಾನೆ ಬಂದಿದ್ದೇವೆ. ಇಂಥ ಒಂದು ವಿಕಲಚೇತನ ಮಹಿಳೆಯರಿಗೆ ಮತ್ತು ಯುವಕರಿಗೆ ಹೆಚ್ಚು ಪ್ರಾತಿನಿಧ್ಯ ಕೊಟ್ಟು ಅವರ ಒಂದು ಪ್ರತಿಭೆಯನ್ನು ಹೊರಗೆ ತರುವಲ್ಲಿ ನಾವು ಅವಕಾಶನ ಕ್ರಿಯೇಟ್ ಮಾಡ್ತಾ ಬಂದಿದ್ದೇವೆ.
ಕ್ರೀಡೆಯಲ್ಲಿ ಹೆಚ್ಚಿನದನ್ನ ಸಾಧಿಸಬೇಕೆಂಬ ಆಶಯ ಹೊಂದಿರುವ ಅನಿತಾ ಅವರ ಹಂಬಲಕ್ಕೆ ತಾಯಿ ಹಾಗೂ ಪತಿ ಬೆನ್ನೆಲುಬಾಗಿ ನಿಂತು ಪ್ರೋತ್ಸಾಹಿಸುತ್ತಿದ್ದಾರೆ. ಇನ್ನೂ ಹಲವಾರು ಕ್ರೀಡಾಕೂಟಗಳಲ್ಲಿ ಭಾಗವಹಿಸಬೇಕು, ಸಾಧನೆ ಮಾಡಬೇಕು, ರಾಜ್ಯ ರಾಷ್ಟ್ರಕ್ಕೆ ಉತ್ತಮ ಹೆಸರು ತರಬೇಕೆಂಬ ಹಂಬಲ ಹೊಂದಿರುವ ಅನಿತಾ ಅವರಿಗೆ ಎರಡ್ ಸಾವಿರದ ಇಪ್ಪತ್ತೆರಡರ ಒಲಿಂಪಿಕ್ಸ್ನಲ್ಲಿ ಭಾರತವನ್ನ ಪ್ರತಿನಿಧಿಸಬೇಕು, ಪದಕ ಗೆದ್ದು ರಾಷ್ಟ್ರಕ್ಕೆ ಹೆಸರು ತರಬೇಕೆಂಬ ಹಂಬಲವಿದೆ. ಅನಿತಾ ಅವರ ಹಂಬಲ ಈಡೇರಲಿ, ಅವರ ಕನಸು ನನಸಾಗಲಿ, ಭಾರತಕ್ಕೆ ಹೆಸರು ತರುವಂತಾಗಲಿ ಎಂಬ ಹಾರೈಕೆ ಎಲ್ಲರದ್ದು.
ಇದು Kolar Beedi workers welfare society. ಬೀಡಿ ಕಾರ್ಮಿಕರ ಶ್ರೇಯೋಭಿವೃದ್ಧಿಗಾಗಿಯೇ ಸ್ಥಾಪನೆಯಾಗಿ ಅವರ ಎಲ್ಲಾ ಸಮಸ್ಯೆಗಳಿಗೆ ಪರಿಹಾರ ದೊರಕಿಸಿಕೊಡುವ ಕಾರ್ಯ ಮಾಡುತ್ತಿದೆ. ಅಗತ್ಯ ಸಲಹೆ, ಸಹಕಾರ ನೀಡಿ ಬೀಡಿ ಕಾರ್ಮಿಕರ ಹಿತರಕ್ಷಣೆಗೆ ಕಂಕಣಬದ್ಧವಾಗಿ ಕಾರ್ಯನಿರ್ವಹಿಸುತ್ತಿದೆ. ಎರಡ್ ಸಾವಿರದ ಹನ್ನೊಂದರಲ್ಲಿ ಬೀಡಿ ಕಾರ್ಮಿಕರಿಗಾಗಿಯೇ ಆರಂಭಿಸಲಾದ ಈ ಸೊಸೈಟಿ ಸ್ಥಾಪನೆಯ ಕನಸನ್ನ ಸಾಕಾರಗೊಳಿಸಿದವರು ನಜೀಬ್ ಉನ್ನೀಸಾ ಎಂಬ ಮಹಿಳೆ. ಅಲ್ಪಸಂಖ್ಯಾತ ಕುಟುಂಬದಲ್ಲಿ ಜನಿಸಿದ್ರೂ ಇವರ ಸಮಾಜಮುಖಿ ಚಿಂತನೆಗಳಿಗೆ ಇಂಬು ನೀಡಿ ಪ್ರೋತ್ಸಾಹಿಸುತ್ತಿರುವ ಪತಿ ಸೈಯದ್ ಆರಿಫುಲ್ಲಾ ಶಾ ಅವರ ಬೆಂಬಲದಿಂದ ಕನಸುಗಳು ನನಸಾಗಿವೆ. ನಜೀಬ್ ಉನ್ನೀಸಾ ಅವರು ಜನಿಸಿದ್ದು ಕೋಲಾರ ಜಿಲ್ಲೆ ಮುಳಬಾಗಿಲಿನಲ್ಲಿ. ತಂದೆ ಶೇಖ್ ಅಹಮದ್, ತಾಯಿ ಪ್ಯಾರಿಮಾ. ಸಾವಿರದ ಒಂಬೈನೂರ ಅರವತ್ತೆರಡರ ಡಿಸೆಂಬರ್ ಮೂವತ್ತರಂದು ಜನಿಸಿದ ಇವರು ಹುಟ್ಟೂರಿನಲ್ಲಿಯೇ ಎಸ್ಎಸ್ಎಲ್ಸಿವರೆಗೆ ಶಿಕ್ಷಣ ಪಡೆದರು. ಕೋಲಾರದ ಆಲ್ ಅಮೀನ್ ಅಂಜುಮಾನ್ ಡಿಎಡ್ ಕಾಲೇಜಿನಲ್ಲಿ ಟಿಸಿಎಚ್ ಮಾಡಿಕೊಂಡ ನಜೀಬುನ್ನೀಸಾ ಎಸ್ಡಿಎ ಕಾನ್ವೆಂಟ್ನಲ್ಲಿ ನರ್ಸರಿ ಶಿಕ್ಷಕಿಯಾಗಿ ಕೆಲಸಕ್ಕೆ ಸೇರಿದ್ರು. ಚಿಕ್ಕಂದಿನಿಂದಲೂ ನಜೀಬ್ ಉನ್ನೀಸಾ ಅವರಿಗೆ ಬಡತನದ ಸಂಕಷ್ಟಗಳು ಅನುಭವಕ್ಕೆ ಬಂದಿದ್ವು. ಎಳೆತನದಲ್ಲಿಯೇ ಸಹಪಾಠಿಗಳಿಗೆ ಕೈಲಾದ ನೆರವು ನೀಡುತ್ತಿದ್ದರು. ಇದೇ ಪ್ರವೃತ್ತಿ ಬೆಳೆದ ಮೇಲೆಯೂ ರೂಢಿಸಿಕೊಂಡು ಬಂದಿರುವ ನಜೀಬ್ ಉನ್ನೀಸಾ ಬಡವರ ಸಂಕಷ್ಟಗಳಿಗೆ ಸ್ಪಂದಿಸುತ್ತಿದ್ದಾರೆ. ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಸೈಯದ್ ಆರಿಫುಲ್ಲಾ ಅವರನ್ನ ಮದುವೆಯಾದ ನಜೀಬ್ ಉನ್ನೀಸಾ ಅವರಿಗೆ ಪತಿಯೇ ಮಾರ್ಗದರ್ಶಿಯಾದರು. ಸಹಾಯ ಸಲಹೆ ಬೇಡಿ ತಮ್ಮಲ್ಲಿಗೆ ಬರುತ್ತಿದ್ದವರಿಗೆ ಸಲಹೆ ನೀಡಿ ಸಹಾಯ ನೀಡುತ್ತಿದ್ದ ಪತಿಯ ಪ್ರವೃತ್ತಿಯೇ ಇವರಿಗೆ ಪ್ರೇರಕವಾಯಿತು. ಬೀಡಿ ಕಾರ್ಮಿಕರಿಗೆ ಅಗತ್ಯವಾಗುವ ರೇಷನ್ ಕಾರ್ಡ್ ಮಾಡಿಸುವುದು, ಗುರುತಿನ ಚೀಟಿ ಮಾಡಿಸಿಕೊಡುವ ಕಾರ್ಯ ಆರಂಭಿಸಿದ ಇವರಿಗೆ ಸಾಕಷ್ಟು ಸಂಕಷ್ಟಗಳು ಎದುರಾದವು. ಆದರೂ ಸ್ವತಃ ಮುತುವರ್ಜಿ ವಹಿಸಿ ಇದುವರೆವಿಗೂ ಸುಮಾರು ನಾಲ್ಕು ಸಾವಿರ ಬೀಡಿ ಕಾರ್ಮಿಕರಿಗೆ ಗುರುತಿನ ಚೀಟಿ ಕೊಡಿಸಿದ್ದಾರೆ.
ಅಂದರೆ ನಮಗೆ ಬಂದು ನಮಗೆ ಬೀಡೀಸ್ ಕಟ್ತಾ ಇದ್ದೀರಲ್ಲ, ಹೋಗಿ ನಾವು ಮೆಂಬರ್ಸ್ ಮಾಡಿ ನೀವು ಮಾಡಿ ಆಮೇಲೆ ನಾವು ಏನು ಅನುಕೂಲ ಮಾಡಿಕೊಡ್ತೀವಿ ಅಂತ ನಾವು ಹೇಳ್ತೀವಿ. ನಮಗೆ I D card ಮಾಡಿಸಿ ಅದು ಮೆ ಬೀಡಿದು ಹೋಗಿ ನಮ್ಮ ಮನೆ ಮಾಡಿಕೊಡ್ತೀವಿ ಅಂತ ಹೇಳ್ತಾಯಿದ್ರು. ಮಾಡಿಕೊಟ್ಟಿದ್ದಾರೆ, ಎಲ್ಲ ಅನುಕೂಲ ಮಾಡಿಕೊಟ್ಟಿದ್ದಾರೆ ಸರ್.
ಬೀಡಿ ಕಾರ್ಮಿಕರಿಗೆ ಸರ್ಕಾರದ ವತಿಯಿಂದ ಸೈಟುಗಳನ್ನು ಕೊಡಿಸುವ ಹೋರಾಟಕ್ಕೆ ಮುಂದಾದ ನಜೀಬ್ ಉನ್ನೀಸಾ ಅವರು ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಧರಣಿ ನಡೆಸಿ ಮುನ್ನೂರ ಎಂಟು ಕಾರ್ಮಿಕರಿಗೆ ಉಚಿತ ನಿವೇಶನ ಕೊಡಿಸುವಲ್ಲಿ ಯಶಸ್ವಿಯಾದರು.
ನಮ್ಮ ಮೆಂಬರ್ಸ್ಗೆ ನಾವು ಹೌಸಿಂಗ್ ಪ್ರಾಜೆಕ್ಟ್ ಟಾರ್ಗೆಟ್ ಇಟ್ಕೊಂಡಿದ್ದಿದ್ದು. ಸೊ ಆಶ್ರಯ ಚೇರ್ಮನ್ ಆದಮೇಲೆ ಒಂದು ಐನೂರು ಜನಕ್ಕೆ ಸ್ಯಾಂಕ್ಷನ್ ಆಯಿತು. Auto drivers plus beedi workers ಆಯಿತು. ಆಮೇಲೆ ಟೂ ತೌಸಂಡ್ ಥರ್ಟೀನಲ್ಲಿ ನಮಗೆ ಸೈಟ್ ಅಲಾಟ್ಮೆಂಟ್ ಆಯಿತು. ಹಕ್ಕುಪತ್ರ ವಿತರಣೆ ಅಂತ ಹೇಳಿಬಿಟ್ಟು ಮಾಡಿದ್ವಿ. ಅದು ಹಕ್ಕುಪತ್ರ ಬರೋಕ್ಕೆ ಮುಂಚೆ ನಾವು ಧರಣಿ ಮಾಡಿದ್ವಿ. ತುಂಬ struggle, I struggle a lot for the beedi workers. ಅವ್ರಿಗೆ ಟೈಮಿಂಗ್ಸ್ ತೊಗೊಂಡು ಬರಬೇಕು, ವೇಟ್ ಮಾಡಬೇಕು, ಇದೆಲ್ಲ ಮಾಡಿಸ್ದೆ. ಆಮೇಲೆ ನಮಗೆ ಟೂ ತೌಸಂಡ್ ಥರ್ಟೀನಲ್ಲಿ ಹಕ್ಕುಪತ್ರ ವಿತರಣೆ ಆಯಿತು. ವಾಜಪೇಯಿ ನಿವೇಶನ ನಗರ ಸ್ಕೀಮ್ ಹೆಸರು ಟ್ವೆಂಟಿ ಬೈ ಥರ್ಟಿ ಆಗೋಯಿತು.
ದಿನನಿತ್ಯ ಬೀಡಿ ಸುತ್ತುತ್ತಲೇ ಬದುಕು ಕಟ್ಟಿಕೊಂಡಿರುವ ಕಾರ್ಮಿಕರು ಮತ್ತು ಅವರ ಕುಟುಂಬಗಳ ಕ್ಷೇಮಾಭಿವೃದ್ಧಿಗೆ ಎರಡ್ ಸಾವಿರದ ಹನ್ನೊಂದರಲ್ಲಿ ವಿವಿಧೋದ್ದೇಶ ಸಹಕಾರ ಸಂಘ ಕೋಲಾರ ಜಿಲ್ಲಾ ಬೀಡಿ ವರ್ಕರ್ಸ್ ವೆಲ್ಫೇರ್ ಸೊಸೈಟಿ ಸ್ಥಾಪಿಸಿದ್ರು. ಇದರ ಸ್ಥಾಪಕ ಅಧ್ಯಕ್ಷರಾಗಿರುವ ನಜೀಬ್ ಉನ್ನೀಸಾ ಅವರು ಇಂದಿನವರೆಗೂ ಬೀಡಿ ಕಾರ್ಮಿಕರ ಹಿತರಕ್ಷಣೆಗೆ ಕಂಕಣಬದ್ಧರಾಗಿ ಅವಿರತ ಶ್ರಮಿಸುತ್ತಿದ್ದಾರೆ. ಬೀಡಿ ಕಾರ್ಮಿಕರ ಸ್ವಸಹಾಯ ಗುಂಪುಗಳನ್ನ ರಚಿಸಿದ್ರು. ಎರಡ್ ಸಾವಿರದ ಹನ್ನೆರಡರಲ್ಲಿ ಆರಂಭಗೊಂಡ ಈ ಗುಂಪುಗಳಿಗೆ ಸರ್ಕಾರ ಹಾಗೂ ಬ್ಯಾಂಕುಗಳಿಂದ ಆರ್ಥಿಕ ನೆರವು ದೊರಕಿಸಿಕೊಟ್ಟು ಬದುಕು ಕಟ್ಟಿಕೊಟ್ಟರು. ಮಕ್ಕಳ ಶಿಕ್ಷಣಕ್ಕೆ ಆದ್ಯತೆ ನೀಡಿದ ಇವರು ಚಿಕ್ಕ ಮಕ್ಕಳಿಗೆ ನರ್ಸರಿ ಹಾಗೂ ಪ್ರೌಢ ಶಿಕ್ಷಣ ಕೊಡಿಸಲು ಬೀಡಿ ಕಾರ್ಮಿಕರ ಮನವೊಲಿಸುವಲ್ಲಿ ಯಶಸ್ವಿಯಾದರು. ಸುಮಾರು ಆರ್ನೂರಕ್ಕೂ ಹೆಚ್ಚು ಯುವಕ ಯುವತಿಯರಿಗೆ ಟೈಲರಿಂಗ್ ಮತ್ತು ಎಂಬ್ರಾಯ್ಡಿ ಹಾಗೂ ಡ್ರೈವಿಂಗ್ ತರಬೇತಿ ಕೊಡಿಸಿದ್ದು ಅವರು ಸ್ವಾವಲಂಬಿಗಳಾಗಿ ಬದುಕು ಕಟ್ಟಿಕೊಂಡಿದ್ದಾರೆ. ಬೀಡಿ ಕಾರ್ಮಿಕರ ಹಿತರಕ್ಷಣೆ ಮಾಡಿದಂತೆಯೇ ಗಾರ್ಮೆಂಟ್ಸ್ ನೌಕರರ ಕ್ಷೇಮಾಭಿವೃದ್ಧಿ ಒಕ್ಕೂಟ ಸ್ಥಾಪಿಸಿದ ನಜೀಬ್ ಉನ್ನೀಸಾ ಸ್ವಸಹಾಯ ಸಂಘಗಳಿಗೆ ಬ್ಯಾಂಕುಗಳಿಂದ ಇಪ್ಪತ್ತೈದು ಸಾವಿರ ರೂಪಾಯಿ ಸಹಾಯಧನ ಕೊಡಿಸಿ ಸ್ವಂತ ಉದ್ಯೋಗ ಮಾಡಿಕೊಳ್ಳಲು ನೆರವಾಗಿದ್ದಾರೆ. ವಸತಿರಹಿತ ಬೀಡಿ ಕಾರ್ಮಿಕರಿಗೆ ಸರ್ಕಾರದಿಂದ ನಿವೇಶನ ಕೊಡಿಸಲು ಧರಣಿ ನಡೆಸಿದ ಇವರು ಮನೆಗಳನ್ನ ದೊರಕಿಸಿಕೊಡುವಲ್ಲಿ ಮುಂಚೂಣಿಯಲ್ಲಿ ನಿಂತು ಹೋರಾಡಿದ್ರು. ಇವರ ಹೋರಾಟಕ್ಕೆ ಸ್ಪಂದಿಸಿದ ಜಿಲ್ಲಾಡಳಿತ ಮನೆಗಳನ್ನ ಮಂಜೂರು ಮಾಡಿದೆ. ಇವುಗಳಲ್ಲಿ ತೊಂಬತ್ತು ಮನೆಗಳು ಪೂರ್ಣಗೊಳ್ಳುವ ಹಂತದಲ್ಲಿವೆ. ಸಂತ ಸೂಫಿ ಪಂಥವನ್ನ ನಂಬಿಕೊಂಡು ನೊಂದವರಿಗೆ ಸಾಂತ್ವನ ಹೇಳುವ, ಜೀವನ್ಮುಖಿಯಾಗಿಸುವ ಮಹತ್ತರ ಕಾರ್ಯ ಮಾಡುತ್ತಿರುವ ಆರಿಫುಲ್ಲಾ ಶಾ ಅವರ ಬೆಂಬಲದಿಂದ ನಜೀಬ್ ಉನ್ನೀಸಾ ಸಾಮಾಜಿಕ ಚಟುವಟಿಕೆಗಳಲ್ಲಿ ತಮ್ಮನ್ನ ಸಂಪೂರ್ಣ ತೊಡಗಿಸಿಕೊಳ್ಳಲು ಸಾಧ್ಯವಾಗಿದೆ.
ಜನಗಳ ಸೇವೆ ಜನರ ಸೇವೆ ಅಂತ ನಮ್ಮ ಇದು ಅದು ಕಾನ್ಸೆಪ್ಟು. ಅದಕ್ಕೋಸ್ಕರಾಗಿ ನಾನು ಮಿಸ್ಸನ್ನ ಹೇಳಿದೆ, ನೀ ಯಾವತ್ತು ಏನು ಬೇಕಾದರೂ ಮಾಡಪ್ಪ, ನಾನು ಸಪೋರ್ಟ್ ಮಾಡ್ತೀನಿ ನಿನ್ಗೆ ಬೇಕಾದರೆ, ಬಡವ್ರಿಗೆ ನಾನು ಸೇವೆ ಮಾಡೋರು ಅಂತ. ನನ್ನ ನನಗೆ ಭಾಳ ಸಂತೋಷ ಆಗುತ್ತೆ ಸರ್ ನನ್ನ ಮಿಸ್.
ಬೀಡಿ ಕಾರ್ಮಿಕರನ್ನೇ ತನ್ನ ಕುಟುಂಬದವರೆಂದು ಭಾವಿಸಿ ಅವರ ಹಿತರಕ್ಷಣೆಯನ್ನೇ ಬದುಕಿನ ಧ್ಯೇಯವನ್ನಾಗಿಸಿಕೊಂಡಿದ್ದಾರೆ. ಅದಕ್ಕಾಗಿ ಅವಿರತ ಶ್ರಮಿಸುತ್ತಿದ್ದಾರೆ ನಜೀಬುನ್ನೀಸಾ.